Colors ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಮಗಳು ತನ್ವಿ ತಂದೆ ತಾಂಡವ್ ಮನೆಯಲ್ಲಿ ಇದ್ದಾಳೆ. ಯಾರಿಗೂ ಹೇಳದೆ ಶ್ರೇಷ್ಠ ಜೊತೆ ಆಕೆಯ ಮನೆಗೆ ತೆರಳಿದ್ದಾಳೆ. ಬಳಿಕ ಅಜ್ಜಿಗೆ ಕಾಲ್ ಮಾಡಿ ತಾನು ಪಪ್ಪನ ಮನೆಯಲ್ಲಿರುವುದಾಗಿ ಸುದ್ದಿಯನ್ನ ಹೇಳಿದ್ದಾಳೆ. ಇದನ್ನ ಕೇಳಿ ಭಾಗ್ಯ ಮನೆಯವರಿಗೆ ಶಾಕ್ ಆಗಿದೆ. ಇದರ ಮಧ್ಯೆ ಈ ವಿಷಯಕ್ಕೆ ಆದೀಶ್ವರ್ ಕೂಡ ಎಂಟ್ರಿ ಆಗಿದ್ದಾನೆ. ಇದೆಲ್ಲ ಶ್ರೇಷ್ಠ ಮಾಡಿರುವ ಮಾಸ್ಟರ್ ಪ್ಲಾನ್ ಎಂಬುದು ಇನ್ನು ಯಾರಿಗೂ ಅರ್ಥ ಆಗಿಲ್ಲ. ಭಾಗ್ಯಳನ್ನ ಹೇಗಾದ್ರೂ ಮಾಡಿ ಕುಗ್ಗಿಸಬೇಕೆಂದು ಶ್ರೇಷ್ಠ ಇಷ್ಟೆಲ್ಲ ನಾಟಕವಾಡುತ್ತಿದ್ದಾಳೆ. ಭಾಗ್ಯಳನ್ನ ಹೇಗಾದ್ರೂ ಸೋಲಿಸಬೇಕು, ಅವಳು ದುಃಖದಲ್ಲಿ ನರಳಬೇಕೆಂದು ಇದಕ್ಕೋಸ್ಕರ ಒಂದೊಳ್ಳೆ ಅವಕಾಶಕ್ಕಾಗಿ ಶ್ರೇಷ್ಠ ಬಹಳ ದಿನಗಳಿಂದ ಕಾಯುತ್ತಿದ್ದಳು. ಹೀಗಿರುವಾಗ ತನ್ವಿಯ ಕಾಲೇಜ್ ಬಂಕ್ ಮ್ಯಾಟರ್ ಹಿಡಿದುಕೊಂಡು ಶ್ರೇಷ್ಠ ಹೊಸ ನಾಟಕವನ್ನ ಶುರು ಮಾಡಿದ್ಲು. ತಾಂಡವ್ನನ್ನ ಒಪ್ಪಿಸಿ ತನ್ವಿಯ ಕಾಲೇಜ್ಗೆ ಬಂದು ಪ್ರಿನ್ಸಿ ಜೊತೆ ಮಾತನಾಡಿ ಎಲ್ಲಾ ಸಮಸ್ಯೆನ ಬಗೆಹರಿಸಿದ್ಲು. ಬಳಿಕ ಈ ವಿಷಯ ಭಾಗ್ಯಾಗೆ ಗೊತ್ತಾಗುವ ತರ ಮಾಡಿದಳು. ಭಾಗ್ಯ ಈ ವಿಷಯ ತಿಳಿದು ಅದರಲ್ಲೂ ಶ್ರೇಷ್ಠ ಜೊತೆ ಹೋದೆಂಬ ವಿಷಯ ತಿಳಿದು ಕೋಪದಲ್ಲಿ ತನ್ವಿಯ ಕೆನ್ನೆಗೆ ಒಂದೇಟು ಕೂಡ ಹೊಡೆದಿದ್ದಾಳೆ. ಅಮ್ಮ ಹೊಡೆದಿರುವ ವಿಚಾರ ತನ್ವಿ ಶ್ರೇಷ್ಠಗೆ ಹೇಳಿದ್ದಾಳೆ. ಇಲ್ಲಿಂದ ಮತ್ತೊಂದು ನಾಟಕ ಶುರು ಮಾಡಿದ ಶ್ರೇಷ್ಠ, ನೀನು ನಮ್ಮ ಮನೆಗೆ ಬಾ, ನಿನಗೆ ಬೇಕಾದಂತೆ ಇರಬಹುದು ಎಂದು ಕರೆದುಕೊಂಡು ಹೋಗಿದ್ದಾಳೆ. ಅತ್ತ ಭಾಗ್ಯ ಮನೆಯಲ್ಲಿ ತನ್ವಿ ಬರದಿರುವುದನ್ನ ಕಂಡು ಟೆನ್ಷನ್ ಶುರುವಾಗಿದೆ. ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುತ್ತೆ. ಏನು ಮಾಡಬೇಕೆಂದು ತಿಳಿಯದೆ ಕುಸುಮ ಆದೀಶ್ವರ್ಗೆ ಕಾಲ್ ಮಾಡಿ ಬರೋಕೆ ಹೇಳಿದ್ದಾಳೆ. ಆದಿ ಬಂದೊಡನೆ ವಿಷಯ ತಿಳಿದು ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಎಂದಿದ್ದಾನೆ. ಆಗ ಭಾಗ್ಯ, ಪೊಲೀಸ್ ವಿಚಾರ ಬೇಡ, ಅವರ ಬಳಿ ಹೋದ್ರೆ ಮನೆಗೆ ಬರುತ್ತಾರೆ ಹಾಗೂ ವಯಸ್ಸಿಗೆ ಬಂದ ಹುಡುಗಿ ಕಾಣೆ ಆಗಿದ್ದಾಳೆ ಅಂದ್ರೆ ಒಂದೊಂದು ಕತೆ ಕಟ್ಟುತ್ತಾರೆ ಎಂದಿದ್ದಾಳೆ. ಇದಕ್ಕೆ ಸರಿ ಎಂದ ಆದಿ, ನನ್ನ ಕಾಂಟ್ಯಾಕ್ಟ್ ಮೂಲಕ ವಿಚಾರಿಸುತ್ತೇನೆ ಎಂದಿದ್ದಾನೆ. ಆದಿ ತಕ್ಷಣವೇ ತಾಂಡವ್ಗೆ ಕಾಲ್ ಮಾಡಿ, ನಾಳೆ ನಾನು ಆಫೀಸ್ಗೆ ಬರೋಕೆ ಆಗಲ್ಲ, ಒಂದು ಪ್ರಾಬ್ಲಮ್ನಲ್ಲಿದ್ದೇನೆ ಎಂದಿದ್ದಾನೆ. ಆಗ ತಾಂಡವ್, ಬ್ರೋ ಏನಾಯ್ತು, ನಾನು ಹೆಲ್ಪ್ ಮಾಡ್ತೇನೆ ಎಂದಾಗ ಆದಿ ಎಲ್ಲಾ ವಿಷಯವನ್ನ ಹೇಳಿದ್ದಾನೆ. ಭಾಗ್ಯ ಅವರ ಮಗಳು ತನ್ವಿ ಮಿಸ್ಸಿಂಗ್ ಆಗಿದ್ದಾಳೆ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂದುಕೊಂಡಿದ್ದೇವೆ ಎಂದು ಹೇಳುತ್ತಾನೆ. ಪೊಲೀಸ್ ಕಂಪ್ಲೇಂಟ್ ವಿಷಯ ತಿಳಿದು ತಾಂಡವ್ಗೆ ನಡುಕ ಶುರುವಾಗಿದೆ. ತಾಂಡವ್ ಕಾಲ್ ಕಟ್ ಮಾಡಿ ತನ್ವಿ ಬಳಿ ಹೋಗಿ ಕೂಡಲೇ ಅಜ್ಜಿಗೆ ಕಾಲ್ ಮಾಡಿ ನಾನು ಪಪ್ಪ ಮನೆಯಲ್ಲಿದ್ದೇನೆ ಎಂದು ಹೇಳು ಎಂದು ಹೇಳಿದ್ದಾನೆ. ಅದರಂತೆ ತನ್ವಿ ಕುಸುಮಾಗೆ ಕಾಲ್ ಮಾಡಿ, ನನ್ನ ಹುಡುಕೋ ಪ್ರಯತ್ನ ಮಾಡಬೇಡಿ, ನಾನು ಅಪ್ಪನ ಮನೆಯಲ್ಲಿ ಸೇಫ್ ಆಗಿದ್ದೇನೆ, ನಾನು ಇಲ್ಲೇ ಇರುತ್ತೇನೆ ಎಂದು ಹೇಳಿದ್ದಾಳೆ. ಇದನ್ನ ಕೇಳಿ ಭಾಗ್ಯ ಮನೆಯವರಿಗೆ ಶಾಕ್ ಆಗಿದೆ. ನಮಗೆ ಇಷ್ಟೆಲ್ಲ ದ್ರೋಹ ಮಾಡಿರುವ ಆ ತಾಂಡವ್ ಮನೆಗೆ ಹೋಗಿದ್ದಾಳೆ ಎಂದು ಭಾಗ್ಯ ಹೇಳಿದ್ದಾಳೆ. ಅಲ್ಲದೆ ಈ ಸಂದರ್ಭ ಭಾಗ್ಯ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದ್ದಾಳೆ. ನಾನು ಯಾವುದೇ ಕಾರಣಕ್ಕೂ ಅವಳನ್ನ ಅಲ್ಲಿಂದ ಕರ್ಕೊಂಡು ಬರಲ್ಲ, ನಾನು ಅಲ್ಲಿಗೆ ಹೋಗೋದು ಇಲ್ಲ, ನಾನು ಅವಳಿಗೆ ಹೊಡೆದಿರುವುದು ತಪ್ಪು ಮಾಡಿದ್ದಕ್ಕೆ, ಸರಿದಾರಿಗೆ ಬರಲಿ ಎಂದು. ಆದ್ರೆ ಇವಳಿಗೆ ಅರ್ಥ ಆಗದೆ ಅದು ಶ್ರೇಷ್ಠ ಜೊತೆ ತೆರಳಿದ್ದಾಳೆ ಎಂದು ಕೋಪ ಮಾಡಿಕೊಂಡಿದ್ದಾಳೆ. ಮರುದಿನ ತನ್ವಿ ತಾಂಡವ್ ಬಳಿ, ನನಗೆ ಒಮ್ಮೆ ಅಮ್ಮನ ಮನೆಗೆ ಹೋಗಿ ಬರಬೇಕು, ಅಲ್ಲಿ ನನ್ನ ಕಾಲೇಜ್ ಡ್ರೆಸ್, ಬುಕ್ಸ್ ಎಲ್ಲ ಇದೆ ಎಂದಿದ್ದಾಳೆ. ಅದಕ್ಕೆ ತಾಂಡವ್, ನೀನು ಪುನಃ ಅಲ್ಲಿಗೆ ಹೋಗೋದು ಬೇಡ, ನಾನು ಬರುವಾಗ ನಿನಗೆ ಹೊಸ ಡ್ರೆಸ್ ತರುತ್ತೇನೆ ಎಂದಿದ್ದಾನೆ. ಓಕೆ ಪಪ್ಪ, ಆದ್ರೆ ಬುಕ್ಸ್ ಬೇಕಲ್ವಾ ಎಂದು ತನ್ವಿ ಕೇಳಿದ್ದಕ್ಕೆ ಶ್ರೇಷ್ಠ, ನಾನು ನಿನ್ನ ಜೊತೆ ಬರ್ತಿದ್ದೆ, ಆದ್ರೆ ಆ ಮನೆಯವರು ನನಗೆ ತುಂಬಾ ಅವಮಾನ ಮಾಡಿದ್ದಾರೆ, ಈಗ ಬಂದ್ರೂ ಕೂಡ ಪುನಃ ನನಗೆ ಅವಮಾನ ಮಾಡುತ್ತಾರೆ, ಹಾಗಾಗಿ ನಾನು ಮನೆಯೊಳಗೆ ಬರಲ್ಲ, ರೋಡ್ ಸೈಡ್ ನಲ್ಲಿ ನಿಂತಿರುತ್ತೇನೆ, ನೀನು ಹೋಗಿ ಬುಕ್ಸ್ ತೆಗೆದುಕೊಂಡು ಬಾ ಎಂದಿದ್ದಾಳೆ. ಸದ್ಯ ಮುಂದಿನ ಎಪಿಸೋಡ್ ಸಾಕಷ್ಟು ರೋಚಕತೆಯನ್ನ ಸೃಷ್ಟಿಸಿದೆ. ತನ್ವಿ ಮನೆಗೆ ಹೋದಾಗ ಪುನಃ ತನ್ನ ಮನಸ್ಸು ಬದಲಾಯಿಸುತ್ತಾಳ, ಭಾಗ್ಯ ಕುಸುಮ ಏನು ಹೇಳುತ್ತಾರೆ ಎಂಬುದು ನೋಡಬೇಕಿದೆ. ಮತ್ತೊಂದೆಡೆ ಭಾಗ್ಯ ಆಫೀಸ್ಗೆ ಶ್ರೇಷ್ಠ ಕನ್ನಿಕಾ ಸಹಾಯದಿಂದ ಫೈನಾನ್ಸ್ ಕೆಲಸ ಸಿಕ್ಕಿದೆ. ಆದ್ರೆ ಈ ಹುದ್ದೆಗೆ ಬರುತ್ತಿರುವುದು ಶ್ರೇಷ್ಠ ಎಂಬ ವಿಚಾರ ಭಾಗ್ಯಗೆ ತಿಳಿದಿಲ್ಲ. ಇವರಿಬ್ಬರ ಮುಖಾಮುಖಿ ಹೇಗಿರುತ್ತದೆ ಎಂಬುದನ್ನ ನೋಡಬೇಕಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.